Hello friends, ಇವತ್ತಿನ ವಿಡಿಯೋದಲ್ಲಿ ನಾನೇನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂದರೆ, ನಮ್ಮ ಸಂಬಂಧಿಕರಲ್ಲೊಬ್ಬರಲ್ಲಿ ಒಂದು ಅನುಭವ ಆಗಿತ್ತು. ಡೆಂಗ್ಯೂ ಜ್ವರ ಬಂದು ಅವರಿವಾಗ ತುಂಬ ತುಂಬ ಹುಷಾರಾಗಿ ಆರೋಗ್ಯಕರವಾಗಿದ್ದಾರೆ. ಅದಕ್ಕೆ ನಾನು ನಿಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಡೆಂಗ್ಯೂ ಜ್ವರ ಬಂದರೆ ನೀವು ಹೆದರುವ ಅಗತ್ಯವಿಲ್ಲ. ಅದೇನಂತ ಹೇಳ್ತೀನಿ. ಅದಕ್ಕೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನಂತೂ ಶೇರ್ ಮಾಡದಿರಲು ಮರೆಯದಿರಿ, ಇದು ತುಂಬ ಅಗತ್ಯ. ಅದೇನೆಂದರೆ, ಇದು ಡ್ರೈ ಡೇಟ್ಸ್ ಇದೆಯಲ್ಲ, ಬ್ಲ್ಯಾಕ್ ರೈಸಿನ್ಸ್ ಮತ್ತು ಡ್ರೈ ಡೇಟ್ಸ್ ಅಂದರೆ ಒಣ ಖರ್ಜೂರ ಮತ್ತು ಕಪ್ಪು ಒಣ ದ್ರಾಕ್ಷಿ, ಇವೆರಡನ್ನು ಹನಿ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡಿ ಒಣ ಖರ್ಜೂರನ ಬೀಜ ತೆಗೆದು ಕಪ್ಪು ದ್ರಾಕ್ಷಿ ಅನ್ನು ಹನಿಯೊಟ್ಟಿಗೆ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ನಿಮ್ಮ ಪ್ಲೇಟ್ಲೆಟ್ ಕೌಂಟ್ ಏನಿದೆ ಅದು ಜಾಸ್ತಿ ಆಗುತ್ತೆ. ಒಂದು ಸಲ ತಿಂದರೆ ಸಾಕಾಗಲ್ಲ, ಒಂದು ದಿವಸ ಪೂರ್ತಿ ಅರ್ಧ ಗಂಟೆ ಬಿಟ್ಟು ಅರ್ಧ ಗಂಟೆ ಬಿಟ್ಟು ತಿಂದು ನೋಡಿ. ನೀವು ಜಾಸ್ತಿ ತಿಂದಷ್ಟು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮರುದಿವಸ ನೀವು ಟೆಸ್ಟ್ ಮಾಡಿದ ನಂತರ ನೋಡಿ, ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿಯಾಗಿರುತ್ತೆ. ಈ ವಿಡಿಯೋ ಒಂದು ತುಂಬ ಪ್ರಯೋಜನಕಾರಿಯಾಗಿರುವುದರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶೇರ್ ಮಾಡದಿರಲು ಮರೆಯದಿರಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಡೆಂಗ್ಯೂ ಜ್ವರ ಎಲ್ಲೆಡೆ ಹರಡುವುದರಿಂದ ತೆಂಗಿನ ಎಣ್ಣೆಯನ್ನು ನಿಮ್ಮ ಮೊಣಕಾಲುಗಳಿಂದ ನಿಮ್ಮ ಕಾಲ್ಬೆರಳುಗಳಿಗೆ ಹಚ್ಚಿ. ಇದು ಬೆಳಗ್ಗೆಯಿಂದ ಸಂಜೆಯವರೆಗೆ ಆ್ಯಂಟಿಬಯೋಟಿಕ್ ಪದರದಂತೆ ಕೆಲಸ ಮಾಡುತ್ತದೆ. ಡೆಂಗ್ಯೂ ಸೊಳ್ಳೆ ಮೊಣಕಾಲು ಎತ್ತರಕ್ಕಿಂತ ಎತ್ತರಕ್ಕೆ ಹಾರಲಾರದು. ಯಾರಾದರೂ ಡೆಂಗ್ಯೂನಿಂದ ಬಳಲುತ್ತಿದ್ದರೆ ಹಸಿರು ಏಲಕ್ಕಿ ಬೀಜಗಳನ್ನು ಬಾಯಿಯ ಎರಡೂ ಬದಿಗಳಲ್ಲಿ ಇರಿಸಿ. ಇದು ಒಂದು ಉಪಯುಕ್ತಕಾರಿ. ಅವುಗಳನ್ನು ಅಗಿಯದಂತೆ ಎಚ್ಚರಿಕೆ ವಹಿಸಿ. ಖಾಲಿ ಬಾಯಿಯಲ್ಲಿ ಇಟ್ಟುಕೊಳ್ಳುವುದರಿಂದ ರಕ್ತ ಕಣಗಳು ಸಾಮಾನ್ಯವಾಗುತ್ತವೆ ಮತ್ತು ಪ್ಲೇಟ್ಲೆಟ್ಗಳು ತಕ್ಷಣವೇ ಹೆಚ್ಚಾಗುತ್ತವೆ. ಈ ಸಂದೇಶವನ್ನು ಎಲ್ಲರಿಗೂ ಕಳುಹಿಸಬೇಕಾಗಿ ವಿನಂತಿಸುತ್ತೇನೆ. ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. Thank you for watching.